ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಒಂದು ನಾವು ರಹಸ್ಯಮಯ, ಆಳವಾದ ಮತ್ತು ಜೀವನವನ್ನು ಬದಲಾಯಿಸುವ ವಿಷಯವನ್ನು ಚರ್ಚಿಸಲಿದ್ದೇವೆ. ಪಾಪ ಮಾಡುವ ಮುನ್ನ ಒಂದು ಕ್ಷಣ ಈ ಕಥೆಯನ್ನು ನೆನೆಸಿ. ಒಂದು ತಪ್ಪು ನಿರ್ಧಾರ, ಒಂದು ಕ್ಷಣದ ದುರಾಸೆ ಹಾಗೂ ಒಂದು ಸಣ್ಣ ಪಾಪ, ಇವು ನಿಮ್ಮ ಜೀವನವನ್ನು ಎಷ್ಟು ಬದಲಾಯಿಸಬಹುದು? ಪ್ರಾಚೀನ ಗರುಡ ಪುರಾಣವು ಪಾಪದ ಬಗ್ಗೆ, ಕರ್ಮದ ಬಗ್ಗೆ ಮತ್ತು ಧರ್ಮದ ಬಗ್ಗೆ ಆಶ್ಚರ್ಯಕರ ಸತ್ಯಗಳನ್ನು ಬಿಚ್ಚಿಡುತ್ತದೆ. ಈ ಒಂದು ವಿಡಿಯೋದಲ್ಲಿ ಒಂದು ಕಥೆಯ ಮೂಲಕ ನಾವು ಈ ರಹಸ್ಯವನ್ನು ತೆರೆಯಲಿದ್ದೇವೆ. ಆ ಕತೆ ನಿಮ್ಮ ಮನಸ್ಸನ್ನು ಕಾಡಬಹುದು, ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಒಂದು ಕ್ಷಣವೂ ತಡ ಮಾಡದೆ ಈ ದೈವಿಕ ಪಯಣವನ್ನು ಶುರು ಮಾಡೋಣ. ಗರುಡ ಪುರಾಣವು ಭಗವಾನ್ ವಿಷ್ಣುವಿನ ದೈವಿಕ ಜ್ಞಾನದ ಗ್ರಂಥವಾಗಿದೆ. ಇದನ್ನು ಗರುಡನಿಗೆ ಉಪದೇಶಿಸಲಾಗಿದೆ. ಈ ಗ್ರಂಥವು ಕರ್ಮ, ಧರ್ಮ ಮತ್ತು ಪಾಪದ ಬಗ್ಗೆ ಆಳವಾದ ಸೂಚನೆಗಳನ್ನು ನೀಡುತ್ತದೆ. ಪಾಪವೆಂದರೇನು? ಗರುಡ ಪುರಾಣದ ಪ್ರಕಾರ ಪಾಪವು ಕೇವಲ ಕೆಟ್ಟ ಕೃತ್ಯವಲ್ಲ. ಇದು ಧರ್ಮದಿಂದ ವಿಚಲನ, ಕರ್ಮದ ಸಮತೋಲನವನ್ನು ಕೆಡಿಸುವ ಕ್ರಿಯೆ. ದುರಾಸೆ, ಕೋಪ, ಅಸತ್ಯ ಇವೆಲ್ಲವೂ ಪಾಪದ ರೂಪಗಳು. ಆದರೆ ಒಂದು ಸಣ್ಣ ಪಾಪವು ನಿಮ್ಮ ಜೀವನವನ್ನು ಎಷ್ಟು ದೂರ ಬದಲಾಯಿಸಬಹುದು? ಗರುಡ ಪುರಾಣವು ಎಚ್ಚರಿಕೆ ನೀಡುತ್ತದೆ. ಪಾಪದ ಫಲವು ತಪ್ಪಿಸಲಾಗದು, ಆದರೆ ಧರ್ಮದ ಮಾರ್ಗವು ನಿಮ್ಮನ್ನು ರಕ್ಷಿಸಬಹುದು. ಈ ರಹಸ್ಯವನ್ನು ತಿಳಿಯಲು ಒಂದು ಕಥೆಯನ್ನು ಕೇಳಿ. ಗರುಡ ಪುರಾಣದ ಪ್ರಕಾರ ಪಾಪವು ಕರ್ಮದ ಸರಪಳಿಯ ಒಂದು ಭಾಗವಾಗಿದೆ. ಪ್ರತಿಯೊಂದು ಕೃತ್ಯವು ಒಳ್ಳೆಯದು ಅಥವಾ ಕೆಟ್ಟದ್ದು ನಿಮ್ಮ ಕರ್ಮದ ಖಾತೆಯಲ್ಲಿ ಸೇರುತ್ತದೆ. ಆದರೆ ಒಂದು ಸಣ್ಣ ತಪ್ಪು ಏಕೆ ದೊಡ್ಡ ಪರಿಣಾಮವನ್ನು ತರುತ್ತದೆ? ಇದಕ್ಕೆ ಉತ್ತರವನ್ನು ಗರುಡ ಪುರಾಣದ ಧರ್ಮದ ತತ್ವಗಳಲ್ಲಿ ಕಾಣಬಹುದು. ಪಾಪವು ಧರ್ಮದ ವಿರುದ್ಧದ ಕೃತ್ಯವಾಗಿದೆ. ಉದಾಹರಣೆಗೆ, ಗರುಡ ಪುರಾಣವು ಪಂಚ ಮಹಾಪಾತಕಗಳಲ್ಲಿ ಉಲ್ಲೇಖಿಸಲಾಗುತ್ತದೆ. ಆದರೆ ಇಂದಿನ ಜೀವನದಲ್ಲಿ ಸಣ್ಣ ಕೃತ್ಯಗಳು ಪಾಪವಾಗಬಹುದು. ಒಬ್ಬರಿಗೆ ನೋವುಂಟು ಮಾಡುವ ಮಾತು, ಅಸತ್ಯ ಅಥವಾ ದುರಾಸೆ. ಈ ಪಾಪಗಳು ಕರ್ಮದ ಸಮತೋಲನವನ್ನು ಕೆಡಿಸುತ್ತವೆ, ಜೀವನದಲ್ಲಿ ಸಂಕಷ್ಟಗಳನ್ನು ತರುತ್ತವೆ. ಗರುಡ ಪುರಾಣವು ಎಚ್ಚರಿಕೆ ನೀಡುತ್ತದೆ. ಪಾಪದ ಫಲವು ತಕ್ಷಣವಾಗಿರಬಹುದು ಅಥವಾ ವರ್ಷಗಳ ನಂತರ ಬರಬಹುದು. ಉದಾಹರಣೆಗೆ, ಒಬ್ಬರನ್ನು ಮೋಸಗೊಳಿಸಿದರೆ ಆ ಕರ್ಮವು ನಿಮಗೆ ವಿಶ್ವಾಸದ ಕೊರತೆಯ ರೂಪದಲ್ಲಿ ಮರಳಬಹುದು. ಆದರೆ ಇದರ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಗರುಡ ಪುರಾಣವು ಧರ್ಮದ ಮಾರ್ಗಗಳನ್ನು ತೋರಿಸುತ್ತದೆ. ಇದು ಕರ್ಮವನ್ನು ಶುದ್ಧೀಕರಿಸುತ್ತದೆ. ಈ ರಹಸ್ಯವನ್ನು ಆಳವಾಗಿ ತಿಳಿಯಲು ಒಂದು ಕಥೆಯನ್ನು ಕೇಳಿ. ಒಂದು ಸಣ್ಣ ಪಾಪವು ಒಬ್ಬ ವ್ಯಕ್ತಿಯ ಜೀವನವನ್ನು ಹೇಗೆ ತಲೆಕೆಳಗಾಗಿಸಿತು ಎಂಬುದನ್ನು.
ಒಂದು ಕಾಲದಲ್ಲಿ ಗೋವಿಂದ ಎಂಬ ವ್ಯಾಪಾರಿಯು ಒಂದು ಸಣ್ಣ ಗ್ರಾಮದಲ್ಲಿ ವಾಸಿಸುತ್ತಿದ್ದನು. ಅವನು ಶ್ರೀಮಂತನಾಗಿದ್ದನು, ಆದರೆ ದುರಾಸೆಯಿಂದ ತುಂಬಿದ್ದ. ಒಂದು ದಿನ ಗ್ರಾಮದ ದೇವಾಲಯಕ್ಕೆ ದಾನ ನೀಡುವ ಬದಲು ಅವನು ದೇವಾಲಯದ ಒಂದು ಬೆಲೆ ಬಾಳುವ ಒಡವೆಯನ್ನು ಕದ್ದ. ಯಾರಿಗೂ ಗೊತ್ತಾಗದು ಎಂದು ಅವನು ಭಾವಿಸಿದ. ಆದರೆ ಆ ರಾತ್ರಿಯಿಂದ ಗೋವಿಂದನ ಜೀವನವೂ ಕೂಡ ಬದಲಾಯಿತು. ಅವನ ವ್ಯಾಪಾರವು ಕುಸಿಯಿತು, ಕುಟುಂಬದವರು ದೂರವಾದರು ಮತ್ತು ಅವನ ಮನಸ್ಸಿನಲ್ಲಿ ಭಯ ತುಂಬಿತು. ಒಂದು ದಿನ ಒಬ್ಬ ವೃದ್ಧ ಸಾಧುವನ್ನು ಭೇಟಿಯಾದಾಗ ಅವರು ಹೇಳಿದರು, ನೀನು ಧರ್ಮದ ವಿರುದ್ಧ ಕೃತ್ಯ ಮಾಡಿದ್ದೀಯಾ. ಗರುಡ ಪುರಾಣವು ಎಚ್ಚರಿಕೆ ನೀಡುತ್ತದೆ, ಪಾಪದ ಫಲವು ತಪ್ಪಿಸಲಾಗದು. ಗೋವಿಂದನಿಗೆ ತನ್ನ ತಪ್ಪಿನ ಅರಿವಾಯಿತು. ಸಾಧುವಿನ ಸಲಹೆಯಂತೆ ಅವನು ಒಡವೆಯನ್ನು ದೇವಾಲಯಕ್ಕೆ ಮರಳಿಸಿದ, ಕ್ಷಮೆಯಾಚಿಸಿದ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಿದ. ದಾನ, ಸತ್ಯ ಮತ್ತು ಸೇವೆ. ಕ್ರಮೇಣ ಅವನ ಜೀವನವು ಮತ್ತೆ ಸಮೃದ್ಧವಾಯಿತು. ಗ್ರಾಮವು ಅವನನ್ನು ಗೌರವಿಸಿತು ಮತ್ತು ಅವನ ಮನಸ್ಸಿನಲ್ಲಿ ಶಾಂತಿ ನೆಲೆಸಿತು. ಈ ಕಥೆಯ ಸಂದೇಶ ಸ್ಪಷ್ಟವಾಗಿದೆ. ಒಂದು ಸಣ್ಣ ಪಾಪವು ದೊಡ್ಡ ಸಂಕಷ್ಟವನ್ನು ತರಬಹುದು, ಆದರೆ ಧರ್ಮದ ಮಾರ್ಗವು ನಿಮ್ಮ ಕರ್ಮವನ್ನು ಶುದ್ಧೀಕರಿಸಬಹುದು. ಆದ್ದರಿಂದ ಪಾಪ ಮಾಡುವ ಮುನ್ನ ಒಂದು ಕ್ಷಣ ಈ ಕಥೆಯನ್ನು ನೆನೆಸಿ. ಗರುಡ ಪುರಾಣವು ಪಾಪವನ್ನು ತಪ್ಪಿಸಲು ಮತ್ತು ಕರ್ಮವನ್ನು ಶುದ್ಧೀಕರಿಸಲು ಕೆಲವು ಸರಳ ಮಾರ್ಗಗಳನ್ನು ತೋರಿಸುತ್ತದೆ. ಇಂದಿನ ಜೀವನದಲ್ಲಿ ಈ ತತ್ವಗಳನ್ನು ಹೇಗೆ ಅನುಸರಿಸಬಹುದು? ಇಲ್ಲಿವೆ ಕೆಲವು ಸಲಹೆಗಳು. ಸತ್ಯವನ್ನು ಮಾತನಾಡಿ. ಸಣ್ಣ ಸುಳ್ಳುಗಳು ಕರ್ಮವನ್ನು ಕೆಡಿಸಬಹುದು. ಯಾವಾಗಲೂ ಸತ್ಯವನ್ನು ಆಯ್ಕೆ ಮಾಡಿ. ದಾನ ಮಾಡಿ. ನಿಮ್ಮ ಸಂಪತ್ತಿನ ಒಂದು ಭಾಗವನ್ನು ದಾನವಾಗಿ ಮಾಡಿ, ಆದರೆ ಶುದ್ಧ ಹೃದಯದಿಂದ ಮಾಡಿ. ಗರುಡ ಪುರಾಣವು ದಾನವನ್ನು ಕರ್ಮಶುದ್ಧಿಗೆ ಮಾರ್ಗವೆಂದು ಹೇಳುತ್ತದೆ. ಕ್ಷಮೆಯನ್ನು ಅಭ್ಯಾಸ ಮಾಡಿ. ಕೋಪವನ್ನು ಬಿಡಿ, ಇತರರನ್ನು ಕ್ಷಮಿಸಿ. ಇದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಮಂತ್ರ ಜಪ. ವಿಷ್ಣುವಿನ ಸರಳ ಮಂತ್ರವಾದ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸಿ. ಇದು ಧನಾತ್ಮಕ ಶಕ್ತಿಯನ್ನು ತರುತ್ತದೆ. ನೀವು ಯಾವಾಗಲಾದರೂ ಒಂದು ಸಣ್ಣ ತಪ್ಪನ್ನು ಮಾಡಲು ಯೋಚಿಸಿದ್ದೀರಾ? ಆ ಕ್ಷಣದಲ್ಲಿ ಗೋವಿಂದನ ಕಥೆಯನ್ನು ನೆನಪಿಸಿಕೊಳ್ಳಿ. ಕಮೆಂಟ್ನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ, ಯಾವ ಧರ್ಮದ ಕೃತ್ಯವು ನಿಮ್ಮ ಜೀವನವನ್ನು ಬದಲಾಯಿಸಿತು ಎಂದು. ಗರುಡ ಪುರಾಣವು ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ಪಾಪವು ಕ್ಷಣಿಕವಾಗಿರಬಹುದು, ಆದರೆ ಅದರ ಫಲವು ದೀರ್ಘಕಾಲವಾಗಿರುತ್ತದೆ. ಆದರೆ ಧರ್ಮದ ಮಾರ್ಗವು ಯಾವಾಗಲೂ ನಿಮಗೆ ರಕ್ಷಣೆಯನ್ನು ನೀಡುತ್ತದೆ. ಮುಂದಿನ ಬಾರಿ ಒಂದು ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಬದಲು ಗೋವಿಂದನ ಕಥೆಯನ್ನು ನೆನಪಿಸಿಕೊಳ್ಳಿ. ಆ ಕ್ಷಣದಲ್ಲಿ ಒಂದು ಉಸಿರು ತೆಗೆದುಕೊಳ್ಳಿ, ಧರ್ಮದ ಮಾರ್ಗವನ್ನು ಆಯ್ಕೆ ಮಾಡಿ.